ಹಾಯ್, ನಮಸ್ಕಾರ ಎಲ್ಲರಿಗೂ, welcome to my channel. So ಇವತ್ತು ಇನ್ನೊಂದು ರೆಸಿಪಿ ಮಾಡೋಣ ಅಂತ ಬಂದಿದ್ದೀನಿ. ಸೊ ಕುಂಬಳಕಾಯಿ ತೊಗೊಂಡಿದ್ದೀನಿ ನಾನಿಲ್ಲಿ. ಸೊ ಇದರಲ್ಲಿ ಒಂದು ಸ್ವೀಟ್ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಕುಂಬಳಕಾಯಲ್ಲಿ ಸ್ವೀಟ್ ರೆಸಿಪಿ ಮಾಡೋಣ ಅಂತ ನಾನು ಹೇಳಿದೆ. ಸೊ ಮೊದಲಿಗೆ ಈ ಕುಂಬಳಕಾಯಿನ ಏನು ಮಾಡೋಣ, ಫಸ್ಟ್ ನೀರಲ್ಲಿ ಚೆನ್ನಾಗಿ ತೊಳೆದು ಸೈಡ್ಸ್ ಎಲ್ಲ ಕಟ್ ಮಾಡಿ ಸಿಪ್ಪೆ ತೆಗೆದಿಟ್ಕೊಳ್ಳೋಣ. ಸೊ ಸೈಡ್ಸ್ ಎಲ್ಲ ಕಟ್ ಮಾಡಿದ್ದಾದ ತಕ್ಷಣ ಇನ್ನು ಮಧ್ಯೆ ಏನು ಬೀಜ ಏನೋ ಇರುತ್ತೆ ಅದನ್ನು ಸಹ ತೆಗೆದಿಟ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಸೊ ಮಧ್ಯದ್ದು ಬೀಜ ಎಲ್ಲ ತೆಗೆದಿದ್ದೆಲ್ಲ ಆದ ತಕ್ಷಣ ನಾನಿಲ್ಲಿ ಸಿಪ್ಪೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಸೊ ಸಿಪ್ಪೆ ಎಲ್ಲ ನೀಟಾಗಿ ಬರೆದಿಟ್ಕೊಳ್ಳೋಣ. ಸೊ ಕುಂಬಳಕಾಯಿ ಏನು ತೋರಿಸಿದ್ನಲ್ಲ ಚಿಕ್ಕದೊಂದು, ಅದನ್ನು ನಾನು ಕಟ್ ಮಾಡಿ ಸಿಪ್ಪೆ ಎಲ್ಲ ತೆಗೆದು ಈ ರೀತಿಯಾಗಿ ಕಟ್ ಮಾಡಿ ಸಿಪ್ಪೆ ಎಲ್ಲ ತೆಗೆದು ಈ ರೀತಿಯಾಗಿ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈಗ ಇದನ್ನು ತುರ್ಕೊಳ್ಳೋಣ ಬನ್ನಿ. ಸೊ ಕುಂಬಳಕಾಯಿ ತುರ್ಕೊಳ್ಳೋಣ ಇವಾಗ. ಸೊ ಸ್ವಲ್ಪ ಈಸಿ ಆಗಲಿ ತುರಿಯೋದಕ್ಕೆ ಅಂತೇಳಿ ಇನ್ನೊಂದಷ್ಟು ಉದ್ದುದಕ್ಕೆ ನಾನು ಇಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ಕುಂಬಳಕಾಯಿನ. ಸೊ ತುರಿಯೋದನ್ನು ತೊಗೊಂಡು ಈ ರೀತಿ ನಾನು ಸಣ್ಣ ಸಣ್ಣದ್ರಲ್ಲಿ ಇರುತ್ತಲ್ಲ ಅದರಲ್ಲಿ ನಾನು ತುರ್ಕೊಳ್ತಾ ಇದ್ದೀನಿ ಕುಂಬಳಕಾಯಿನೆಲ್ಲ ತೊಗೊಂಡು. ಸೊ ನಾನಿಲ್ಲಿ ಕುಂಬಳಕಾಯಿ ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನೆಲ್ಲನೂ ನಾನು ಈ ರೀತಿಯಾಗಿ ತುರಿದಿಟ್ಕೊಂಡಿದ್ದೀನಿ. ಈ ರೀತಿ ತುರಿಬೇಕಾದ್ರೆ ಈ ಥರ ಬೀಜ ಅಥವಾ ಏನಾದ್ರು ಈ ಥರ ದಪ್ಪ ದಪ್ಪಕ್ಕೆ ಸಿಕ್ಕಿದ್ರೆ ತೆಗೆದಿಟ್ಬಿಡಿ. ಸೊ ಬರೀ ತುರಿ ಮಾತ್ರ ಬೇಕು, ನಾವೇನು ತುರಿದಿರ್ತೀವಿ ಅದನ್ನು ಮಾತ್ರ ಇಟ್ಕೊಳ್ಳೋಣ. ಸೊ ಈ ರೀತಿ ದಪ್ಪ ದಪ್ಪದೇನಾದ್ರು ಸಿಕ್ಕಿದ್ರೆ ತೆಗೆದಿಟ್ಬಿಡಿ, ಬೀಜ ಅದೆಲ್ಲ ದಪ್ಪ ದಪ್ಪದೇನಾದ್ರು ಸಿಕ್ಕಿದ್ರೆ. ಸೊ ಬೂದ್ಗುಂಬಳಕಾಯಿ ನಾನೆಲ್ಲ ಕಟ್ ಮಾಡಿ ಇಟ್ಕೆ ಸಿಪ್ಪೆ ತೆಗೆದು ತುರಿದಿಟ್ಕೊಂಡಿದ್ದೆಲ್ಲ ನೋಡಿ ಇಷ್ಟು ಬಂದಿದೆ. ಸೊ ಬೂದ್ಗುಂಬಳಕಾಯಲ್ಲಿ ತುರಿದಾಗ ರಸ ಕೂಡ ಇದೆ, ಅದನ್ನು ವೇಸ್ಟ್ ಮಾಡೋದು ಬೇಡ. ಈ ರಸನ ಶೋಧಿಸ್ಕೊಂಡು ಉಪ್ಪು ಮತ್ತು ಮೆಣಸಿನ ಪುಡಿ ಹಾಕ್ಕೊಂಡು ಕುಡಿಬೋದು, ತುಂಬ ಒಳ್ಳೆಯದು ಬೂದ್ಗುಂಬಳಕಾಯಿ ರಸ ಇದು. ಸೊ ಇದು ಮೆಷರ್ಮೆಂಟ್ ತೊಗೋಣ ಬನ್ನಿ ಇವಾಗ. ಸಕ್ಕರೆ ಎಷ್ಟು ಬೇಕು, ಬೂದ್ಗುಂಬಳಕಾಯಿ ತುರಿ ಎಷ್ಟು ಬೇಕು ಅಂತ ಹೇಳ್ತೀನಿ. ಸೊ ನೆಕ್ಸ್ಟ್ ನಾನು ಈ ರೀತಿಯಾದ ಒಂದು ಬೌಲ್ ತೊಗೊಂಡಿದ್ದೀನಿ. ಸೊ ಇದೇನು ನಾವು ತುರಿದಿಟ್ಕೊಂಡಿದ್ವಲ್ಲ ಬೂದ್ಗುಂಬಳಕಾಯಿನ, ಸೊ ಅದನ್ನು ರಸನ ಹಿಂಡಿ ತೆಗೆದಿಟ್ಕೋಣ. ಸ್ವಲ್ಪ ನೀರಿನ ಅಂಶ ಇರಲಿ, ತುಂಬ ಎಲ್ಲ ಹಿಂಡಕ್ಕೆ ಹೋಗಬೇಡಿ. ಏನು ಬೂದ್ಗುಂಬಳಕಾಯಿ ತುರಿದಿರ್ತೀರಲ್ಲ ಅದು ಜಾಸ್ತಿ ನೀರಿನ ಅಂಶನೂ ಇರಬಾರ್ದು, ಜಾಸ್ತಿ ಒಂಥರ ನೀರು ಇಲ್ಲವೇ ಇಲ್ಲ ಅನ್ನೋಂಗೆ ನಾವು ಹಿಂಡ್ಕೋಬಾರ್ದು, ಸ್ವಲ್ಪ ನೀರಿನ ಅಂಶ ಇರಬೇಕು. ಸೊ ಈ ರೀತಿಯಾಗಿ ಎಲ್ಲನೂ ಹಿಂಡಿಟ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ನಾನೇನು ತೋರಿಸಿದ್ನಲ್ಲ ತುರಿನ, ನಾನಿಲ್ಲಿ ಈ ರೀತಿ ನೀರನ್ನ ಸೆಪ್ರೇಟ್ ಮಾಡಿ ನಾನಿಲ್ಲಿ ಒಂದು ಬೌಲಲ್ಲಿ ಹಿಂಡಿ ಎಲ್ಲ ಇಟ್ಕೊಂಡಿದ್ದೀನಿ. ತುಂಬ ತೀರಾನೂ ಹಿಂಡಬಾರ್ದು, ಸ್ವಲ್ಪ ನೀರಿನ ಅಂಶ ಇರಬೇಕು.
ನೋಡಿ, ಹಿಂಗೆ ಅಮ್ಕಿದ್ರೆ ಸ್ವಲ್ಪ ಹಿಂಗೆ ಪ್ರೆಸ್ ಇಷ್ಟಿರಬೇಕು, ನೀರು ಈ ಥರ ಬೀಳೋ ರೀತಿ ಇರಬೇಕು. ತುಂಬ ಹಿಂಡಕ್ಕೆ ಹೋಗಬೇಡಿ. ಸೊ ಈ ಬೂದ್ಗುಂಬಳಕಾಯಿ ರಸನ ವೇಸ್ಟ್ ಮಾಡೋದಕ್ಕೆ ಹೋಗಬೇಡಿ. ಒಂದು ಗ್ಲಾಸ್ಗೆ ಶೋಧಿಸ್ಕೊಂಡು, ಅದೇ ನಾನು ಮುಂಚೆನೇ ಹೇಳದ್ನಲ್ಲ, ಉಪ್ಪು ಮೆಣಸು ಹಾಕ್ಕೊಂಡು ಕುಡಿಬೋದು. ತುಂಬ ಒಳ್ಳೆಯದಿದು, ಡಿಹೈಡ್ರೇಷನ್ಗೆ ಅಥವಾ ವೆಯ್ಟ್ ಲಾಸ್ಗೆಲ್ಲ ತುಂಬ ಒಳ್ಳೆಯದು. ಸೊ ಇದು 1 ಕಪ್ನಷ್ಟು ಬೂದ್ಗುಂಬಳಕಾಯಿ ತುರಿನ ನಾನಿಲ್ಲಿ ನೀರನ್ನ ಹಿಂಡಿ ತೊಗೊಂಡಿದ್ದೀನಿ. ಸೊ ಇದ್ರ ಮೆಷರ್ಮೆಂಟ್ಗೆ ಸಕ್ಕರೆ ಎಷ್ಟು ಹಾಕೋಬೇಕು ಅಂತ ನೋಡೋಣ. ಅದೇ ಸೇಮ್ ಬೌಲ್ ಮೆಷರ್ಮೆಂಟಲ್ಲಿ 1 ಕಪ್ಪಷ್ಟು ನಾವು ಬೂದ್ಗುಂಬಳಕಾಯಿ ತುರಿ ತೊಗೊಂಡ್ರೆ ಇದ್ರದ್ದು ಅರ್ಧದಷ್ಟು ನಾವು ಸಕ್ಕರೆನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಸೊ ನಾನಿಲ್ಲಿ ಒಂದು ಸೇಮ್ ಮೆಷರ್ಮೆಂಟ್ ಕಪ್ ಬೌಲಲ್ಲಿ ನಾನು ಏನು ತುರಿ ತೊಗೊಂಡಿದ್ದೀನಿ ಅದೇ ಕಪ್ ಬೌಲಲ್ಲೇ ನಾನು ಅರ್ಧದಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಹಾಗೆ ನೆಕ್ಸ್ಟು ನಾನಿಲ್ಲಿ ಸ್ವಲ್ಪ ಏಲಕ್ಕಿನ ತೊಗೊಂಡಿದ್ದೀನಿ ಲಾಸ್ಟಲ್ಲಿ ಫ್ಲೇವರ್ಗೋಸ್ಕರ ಆ್ಯಡ್ ಮಾಡೋದಕ್ಕೆ. ಸೊ ಈ ಸಿಪ್ಪೆ ಎಲ್ಲ ತೆಗೆದು ಕುಟ್ಟಿ ಪುಡಿ ಮಾಡಿ ಇಟ್ಕೊಳ್ಳೋಣ. ಸೊ ಏಲಕ್ಕಿನೆಲ್ಲ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಒಂದು ಬೌಲಲ್ಲಿ ಇಟ್ಕೊಳ್ತಾ ಇದ್ದೀನಿ. ಸೊ ಲಾಸ್ಟಲ್ಲಿ ಆ್ಯಡ್ ಮಾಡೋದಕ್ಕೋಸ್ಕರ. ಸೊ ಹಾಗೆ ಲಾಸ್ಟಿಗೆ ತುಪ್ಪ ಹಾಗೂ ದ್ರಾಕ್ಷಿ ಗೋಡಂಬಿನ ಇಟ್ಕೊಂಡಿದ್ದೀನಿ. ತುಪ್ಪ ಒಂದು 2 ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ ದ್ರಾಕ್ಷಿ ಗೋಡಂಬಿ ಹುರ್ಕೊಳ್ಳೋದಕ್ಕೆ. ಬೂದುಗುಂಬಳಕಾಯಿ ಹಲ್ವಾ ಮಾಡಬೇಕಾದ್ರೆ ಮಧ್ಯದಲ್ಲಿ ಒಂದು 2 ಸ್ಪೂನ್ ತುಪ್ಪ ಬೇಕಾದ್ರೆ ನೀವು ಆ್ಯಡ್ ಮಾಡ್ಕೋಬೋದು. ಕುಂಬಳಕಾಯಿ ಹಲ್ವಾ ಅಥವಾ ಕಾಶಿ ಹಲ್ವಾ ಅಂತ ಏನು ಕರೀತಾರೆ, ಸೊ ಅದನ್ನು ಮಾಡೋದಕ್ಕೆ ಇಷ್ಟೇ ಇಂಗ್ರೀಡಿಯೆಂಟ್ಸ್ ಬೇಕಾಗಿರೋದು ನೋಡಿ. ನಾನಿಲ್ಲಿ 1 ಕಪ್ನಷ್ಟು ತುರ್ದಿರೋ ಅಂಥ ಬೂದುಗುಂಬಳಕಾಯಿ ಇಟ್ಕೊಂಡಿದ್ದೀನಿ. ಅದು ರಸನೆಲ್ಲ ಹಿಂಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ನೀರಿನ ಅಂಶ ಇರಬೇಕು ಇದರಲ್ಲಿ. ನೆಕ್ಸ್ಟು ಅದೇ ಸೇಮ್ ಕಪ್ಪಲ್ಲೇ ಅರ್ಧ ಕಪ್ನಷ್ಟು ಸಕ್ಕರೆ, ಹಾಗೆ ದ್ರಾಕ್ಷಿ ಗೋಡಂಬಿ, ತುಪ್ಪ, ಏಲಕ್ಕಿ. ಸೊ ಹಾಗೆ ಕೋವಾ ಬೇಕಾಗುತ್ತೆ. ಸೊ ಸಪ್ಪೆ ಕೋವಾ ನಾನಿಲ್ಲಿ ನಂದಿನಿದು ಯೂಸ್ ಮಾಡಿದ್ದೀನಿ, ಇಲ್ಲಾಂದರೆ ಬೇಕ್ರಿನಲ್ಲಿ ಸಪ್ಪೆ ಕೋವಾ ಅಂತ ಸಿಗುತ್ತೆ, ಅದನ್ನು ನೀವು ತೊಗೋಬೋದು. ಇದು ಆಪ್ಷನಲ್ ಅಷ್ಟೇ, ಬೇಕಿದ್ದರೆ ಹಾಕೋಬೋದು, ಇಲ್ಲಾಂದರೆ ಅವಾಯ್ಡ್ ಮಾಡ್ಬೋದು ಇದನ್ನು. ಈಗ ನಾನಿಲ್ಲಿ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ನಾವೇನು ಬೂದುಗುಂಬಳಕಾಯಿನ ಇಟ್ಕೊಂಡಿದ್ನಲ್ಲ ಅದನ್ನು ಪ್ಯಾನ್ ಒಳಗಡೆ ಹಾಕೊಳ್ತಾ ಇದ್ದೀನಿ. ಸ್ಟವ್ ಇನ್ನೂ ಆನ್ ಮಾಡಿಲ್ಲ, ಸ್ಟವ್ ಮೇಲೆ ಇಟ್ಟಿಲ್ಲ. ಸೊ ಈಗಲೇ ಒಂದ್ಸಲ ಎಲ್ಲ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಸ್ಟವ್ ಮೇಲೆ ಇಡೋಣ ಅಂತ. ಸೊ ನೋಡಿ, ಈ ರೀತಿ ಸ್ವಲ್ಪ ನೀರಿನ ಅಂಶ ಇರಲಿ. ಸೊ 1 ಕಪ್ನಷ್ಟು ಬೂದುಗುಂಬಳಕಾಯಿ ನಾನೇನು ತುರಿ ಇಟ್ಕೊಂಡಿದ್ದೆ ಅದನ್ನ ಒಂದು ಪ್ಯಾನ್ ಒಳಗಡೆ ಹಾಕೊಂಡಿದ್ದೀನಿ. ನೆಕ್ಸ್ಟು ಅರ್ಧ ಕಪ್ನಷ್ಟು ಸಕ್ಕರೆನ ಇಟ್ಕೊಂಡಿದ್ನಲ್ಲ ಅದನ್ನೂ ಸಹ ಇದ್ರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಹಾಕೊಂಡಿದ್ದಾದ ನಂತರ ಎಲ್ಲ ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫಸ್ಟು ಈ ತುರಿ ಹಾಗೂ ಸಕ್ಕರೆನೆಲ್ಲ ಈ ರೀತಿ ಒಂದ್ಸಲಿ ಸ್ಟವ್ ಮೇಲೆ ಇಡೋದಕ್ಕಿಂತ ಮುಂಚೆ ಈ ರೀತಿ ಮಾಡ್ಕೊಳ್ಳಿ. ಸ್ಟವ್ ಮೇಲೆ ಇಟ್ಟು ಮಾಡ್ಬೋದು. ಸೊ ಈ ರೀತಿ ಸ್ವಲ್ಪ ಈಸಿ ಆಗುತ್ತೆ ಅಂತ ನಾನು ಇಲ್ಲೇ ಫಸ್ಟೇ ಈ ರೀತಿ ಮಾಡ್ತಾ ಇದ್ದೀನಿ. ಸೊ ಈ ರೀತಿ ಒಂದ್ಸಲಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ ಸಕ್ಕರೆ ಮತ್ತು ಬೂದುಗುಂಬಳಕಾಯಿ ತುರಿ ಏನು ಇಟ್ಕೊಂಡಿದ್ವಲ್ಲ ಅದನ್ನು. ಇವಾಗ ಸ್ಟವ್ನ ಆನ್ ಮಾಡ್ತಾ ಇದ್ದೀನಿ. ಸೊ ಸ್ಟವ್ನ ಆನ್ ಮಾಡಿ ನಾವೇನು ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಸಕ್ಕರೆ ಮತ್ತು ಬೂದುಗುಂಬಳಕಾಯಿ ತುರಿನ ಅದನ್ನು ಸ್ಟವ್ ಮೇಲೆ ಇಡ್ತಾ ಇದ್ದೀನಿ. ಸೊ ಕಂಟಿನ್ಯೂಸ್ ಆಗಿ ಏನು ತಿರುಗಬೇಕು ಅಂತೇನಿಲ್ಲ, ಸಕ್ಕರೆ ಕರ್ಗೋವರೆಗೂ ಅವಾಗ ಅವಾಗ ಈ ರೀತಿ ಮಿಕ್ಸ್ ಮಾಡಿದ್ರೆ ಸಾಕಾಗುತ್ತೆ. ಸೊ ಈ ರೀತಿಯಾಗಿ ಮಿಕ್ಸ್ ಮಾಡ್ತಾ ಬನ್ನಿ. ಸ್ಟಾರ್ಟಿಂಗು ಸಕ್ಕರೆ ಜಾಸ್ತಿ ಇರೋದ್ರಿಂದ ನೀರು ಬೂದುಗುಂಬಳಕಾಯಲ್ಲಿ ಸ್ವಲ್ಪ ನೀರಿನಂಶ ಇರೋದ್ರಿಂದ ಸೊ ಜಾಸ್ತಿ ಹಿಂಗೆ ತಿರುಗ್ತಾ ಇರಬೇಕು ಅಂತ ಏನಿಲ್ಲ. ಆಮೇಲೆ ಸಕ್ಕರೆ ಎಲ್ಲ ಕರ್ಗದ್ಮೇಲೆ ನೋಡ್ಕೊಂಡು ನೋಡ್ಕೊಂಡು ಅವಾಗ ಅವಾಗ ತಿರುಗ್ತಾ ಇರಬೇಕು. ಸೊ ಇದನ್ನು ಕೆಲವರು ಹಲವಾರು ಥರ ಮಾಡ್ತಾರೆ. ಈ ಬೂದುಗುಂಬಳಕಾಯಿ ರಸ ಏನು ಹೇಳಿದೆ ಅದರಲ್ಲೂ ಸಹ ಇದನ್ನು ಫಸ್ಟ್ ಬೇಯಿಸ್ಕೊಂಡು ಆಮೇಲೆ ಸಕ್ಕರೆ ಹಾಕ್ತಾರೆ.
ಈ ರೀತಿ ಮೆಥಡಲ್ಲೂ ಸಹ ಮಾಡ್ಬೋದು. ಅದ್ರ ರಸನ ತಗೊಂಡು ಅಂದರೆ ಸೆಪ್ರೇಟ್ ಮಾಡಿ ಈ ರೀತಿ ಸಕ್ಕರೆಯಿಂದನೇ, ಆ ಸಕ್ಕರೆ ಏನು ಹಾಕಿರ್ತೀವಲ್ಲ ಅದರಿಂದನೇ ಈ ತುರಿ ಬೇಯೋ ರೀತಿನಲ್ಲೂ ಈ ರೀತಿನಲ್ಲೂ ಮಾಡ್ಬೋದು. ಅದೇ ಹೇಳ್ದಾಗೆ ಸಕ್ಕರೆ ನಾವೇನು ಹಾಕಿರ್ತೀವಿ ಅದರಲ್ಲೇ ಈ ಬೂದುಗುಂಬಳಕಾಯಿ ತುರಿ ಬೇಯಬೇಕು. ಒಂದು 10 ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ ಇದನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡು. ಸೊ ಈ ರೀತಿ ಮಾಡೋದ್ರಿಂದ ನಿಮಗೆ ಹಲ್ವಾ ಎಲ್ಲ ರೆಡಿ ಆದಮೇಲೆ ಈ ಬೂದುಗುಂಬಳಕಾಯಿ ತುರಿದು ಏನು ಅದು ಪೀಸಸ್, ಆ ತುರಿ ಏನಿರುತ್ತೆ ಅದು ನಿಮಗೆ ಬಾಯಿಗೆ ಸಿಗ್ತಾ ಇರುತ್ತೆ. ಇಲ್ಲಾಂದರೆ ನೀವು ಬೂದುಗುಂಬಳಕಾಯ್ದು ಅದು ರಸದಲ್ಲೇ ನೀವು ಅದನ್ನು ಬೇಯಿಸ್ಕೊಂಡ್ಬಿಟ್ರೆ ಅದು ಸಿಗಲ್ಲ ನಿಮಗೆ, ಅಷ್ಟು ಸ್ವಲ್ಪ ಎಲ್ಲ ಮೆತ್ತ ಮೆತ್ತಗೆ ಸಿಕ್ಬಿಡುತ್ತೆ. ಸೊ ಆ ರೀತಿ ಮಾಡೋ ಬದಲು ಈ ರೀತಿ ಒಂದ್ಸಲಿ ಮಾಡಿ ನೋಡಿ. ಸಕ್ಕರೆನಲ್ಲೇ ಈ ಬೂದುಗುಂಬಳಕಾಯಿನ ತುರಿನ ಬೇಯಿಸ್ಕೊಂಡು ಆಮೇಲೆ ಇನ್ನು ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿಕೊಂಡು ಒಂದ್ಸಲಿ ಮಾಡಿ ನೋಡಿ. ಹಾಕಿ ಸಕ್ಕರೆ ಎಲ್ಲ ಏನು ಎಲ್ಲ ಕರಗಿದೆ. ಸೊ ಒಂದು 2 ನಿಮಿಷಗಳ ಕಾಲ ಒಂದು ಮೀಡಿಯಮ್ ಫ್ಲೇಮ್ ಮಾಡಿ ಇದನ್ನು ಕ್ಲೋಸ್ ಮಾಡಿಬಿಡೋಣ. ಸೊ ಅವಾಗ 1-2 ನಿಮಿಷ ಚೆನ್ನಾಗಿ ಬೇಯ್ಕೊಳ್ಳಿ ಇದು. ಒಂದು 2ರಿಂದ 3 ನಿಮಿಷಗಳ ಕಾಲ ಆದಮೇಲೆ ಒಂದ್ಸಲಿ ಲಿಡ್ನ ಓಪನ್ ಮಾಡಿ ಒಂದ್ಸಲಿ ತಿರುಗಿ ನೋಡಿ. ಸೊ ಸಕ್ಕರೆ ಎಲ್ಲ ಕರಗಿ ಅದ್ರ ನೀರಿನ ಅಂಶ ಇರುತ್ತೆ. ಸೊ ಇನ್ನೊಂದು 5 ನಿಮಿಷ ಬೇಯಿಸ್ಬೇಕಾಗತ್ತೆ. ಸೊ ಇದು ನೀರಿನ ಅಂಶ ಏನು ಕಾಣ್ತಾ ಇದೆ ಇವಾಗ ಇಲ್ಲಿ, ಅದೆಲ್ಲ ಹೀರ್ಕೋಬೇಕು. ಸೊ ಅದೆಲ್ಲ ಇಂಗೋವರೆಗೂ, ನೀರಿನಂಶ ಏನಿದೆ ಅದೆಲ್ಲ ಇಂಗೋವರೆಗೂ ನಾವು ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಳೋಣ ಸಕ್ಕರೆ ಇದ್ರ ನೀರಿನಲ್ಲೇ. ಸೊ ಇನ್ನೊಂದು 5 ನಿಮಿಷಗಳ ಕಾಲ ಒಂದು ಮೀಡಿಯಂ ಫ್ಲೇಮ್ ಮಾಡಿ ನಾನಿಲ್ಲಿ ಮುಚ್ಚಿಡ್ತಾ ಇದ್ದೀನಿ. ಒಂದು 5ರಿಂದ 6 ನಿಮಿಷಗಳ ಕಾಲ ನಾನಿಲ್ಲಿ ಮೀಡಿಯಂ ಫ್ಲೇಮ್ ಮಾಡಿ ಇದನ್ನು ಬೇಯೋದಕ್ಕೆ ಬಿಟ್ಟಿದ್ದೆ. ಸೊ ನೀವು ನೋಡ್ತಾ ಇರ್ಬೋದು ಇಲ್ಲಿ ಕುಂಬಳಕಾಯಿ ತುರಿ ಏನಿದೆ ಅದು ಸಹ ಸ್ವಲ್ಪ ಚೇಂಜ್ ಆಗಿದೆ, ಅಂದರೆ ಟ್ರಾನ್ಸ್ಪರೆಂಟ್ ರೀತಿ ಬಂದಿದೆ. ಸೊ ಕುಂಬಳಕಾಯಿ ಬೆಂದಿದೆ ಅಂತ ಅರ್ಥ. ಸೊ ಇನ್ನೊಂದು ಸ್ವಲ್ಪ ಸಕ್ಕರೆ ನೀರ್ದು ಅಂಶ ಇದೆ ನೀರು, ಸ್ವಲ್ಪ ಅದೊಂಚೂರು ಆವಿ ಆಗೋದಕ್ಕೆ ಬಿಡೋಣ. ಸೊ ಇದೆಲ್ಲ ಸ್ವಲ್ಪ ಇನ್ನೊಂದು ಸ್ವಲ್ಪ ಒಂದೊಂದು 2 ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಸಕ್ಕರೆ ನೀರು ಏನಿದೆ ಸ್ವಲ್ಪ ಇದೆ, ಸೊ ಇಷ್ಟೊಂದು ಬೇಡ, ಸ್ವಲ್ಪ ಬಿಟ್ಟರೆ ಸಾಕಾಗುತ್ತೆ. ಸೊ ಇನ್ನೊಂದು ಸ್ವಲ್ಪ ಇನ್ನೊಂದು 2 ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಮೀಡಿಯಂ ಫ್ಲೇಮಲ್ಲೇ ಬೇಯೋದಕ್ಕೆ ಬಿಡ್ತಾ ಇದ್ದೀನಿ. ಸೊ ಟೋಟಲ್ ಆಗಿ ನಾನಿಲ್ಲಿ ಒಂದು 10 ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಸೊ ನೋಡ್ತಾ ಇರ್ಬೋದು ಸಕ್ಕರೆ ಇದರಲ್ಲೇ ಅದು ಕುಂಬಳಕಾಯಿ ಎಲ್ಲ ಚೆನ್ನಾಗಿ ಬೆಂದು ಚೆನ್ನಾಗಾಗಿದೆ ಇವಾಗ. ಸೊ ಕುಂಬಳಕಾಯಿ ನಾವು ಮುಂಚೆ ಏನು ಹಾಕಿದ್ವಿ ಅದಕ್ಕೂ ಇವಾಗ ಬೆಂದಿರೋಂಥ ಕುಂಬಳಕಾಯಿಗೂ ಕಲರ್ ಟ್ರಾನ್ಸ್ಪರೆಂಟ್ ಬಂದಿರುತ್ತೆ. ಸೊ ವೈಟ್ ಕಲರ್ ಅಥವಾ ಏನಂತಾರೆ ಲೈಟ್ ಗ್ರೀನ್ ಕಲರ್ ಇರುತ್ತಲ್ಲ ತುರಿ, ಅದು ನಿಮಗೆ ಟ್ರಾನ್ಸ್ಪರೆಂಟ್ ಕಲರ್ ಆಗಿರುತ್ತೆ. ಸೊ ನೋಡ್ಬೋದು ಇದು ನೀವು ಕಲರ್ ಚೇಂಜ್ ಆಗಿರುತ್ತೆ. ಸೊ ಆವಾಗ ಬೆಂದಿದೆ ಅಂತ ಅರ್ಥ ಕುಂಬಳಕಾಯಿ ತುರಿ. ಸೊ ಈ ಟೈಮಲ್ಲಿ ನಾನು ಏನು ಮಾಡ್ತೀನಿ, 1 ಸ್ಪೂನಷ್ಟು ತುಪ್ಪನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಬೇಡದೇ ಇದ್ದವರು ಅವಾಯ್ಡ್ ಮಾಡ್ಕೋಬೋದು, ತುಪ್ಪ ಹಾಕಿದ್ರೆ ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ ಅಷ್ಟೇ. ತುಪ್ಪನ ಹಾಕಿ ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಸೊ ನೋಡ್ತಾ ಇರ್ಬೋದು, ಇಲ್ಲಿ ಸಕ್ಕರೆ ಏನೋ ನೀರಿನ ಅಂಶ ಇದೆಯಲ್ಲ ಸಕ್ಕರೆದು, ಸೊ ಅದೆಲ್ಲ ಆವಿಯಾಗಿದೆ. ತೀರಾ ಡ್ರೈ ಆಗೋದಕ್ಕೂ ಬಿಡಬಾರ್ದು. ಸೊ ಇಷ್ಟು ಇರಬೇಕು. ಸೊ ನೋಡಿ, ನಾನು ಹಿಂಗಂದ್ರೂ ಇಲ್ಲಿ ಜಾಸ್ತಿ ನೀರು ಕಾಣ್ತಾ ಇಲ್ಲ ಸಕ್ಕರೆ ನೀರು. ಸೊ ಇಷ್ಟು ಇರಬೇಕು. ಸೊ ಟೋಟಲ್ ಆಗಿ ನಾನು ಒಂದು 10 ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ ಸಕ್ಕರೆ ನೀರಿನಲ್ಲೇ ಕುಂಬಳಕಾಯಿ. ನಾನಿಲ್ಲಿ ಟೇಸ್ಟ್ಗೋಸ್ಕರ ಕೋವನ ಆ್ಯಡ್ ಮಾಡ್ತಾ ಇದ್ದೀನಿ. ಒಂದು ಅರ್ಧದಷ್ಟು ಕೋವನ ಹಾಕೊಳ್ತಾ ಇದ್ದೀನಿ. ಸೊ ಇದು ಆಪ್ಷನಲ್ಲು, ಬೇಕಿದ್ರೆ ಹಾಕೋಬೋದು, ಇಲ್ಲ ಅಂದರೆ ಏನು ಬೇಡ. ಸೊ ಒಂದು ಅರ್ಧದಷ್ಟು ಕೋವನ ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಕೋವನ ಹಾಕ್ಕೊಂಡು ಚೆನ್ನಾಗಿ ಒಂದ್ಸಲಿ ಮಿಕ್ಸ್ ಮಾಡ್ಕೊಳ್ಳಿ. ಕೋವಾ ಹಾಕಿದ್ಮೇಲೆ ನಾನಿಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿದೆ ಬೂದ್ಗುಂಬಳಕಾಯಿ ಅಲ್ವಾ. ಸೊ ಒಂದು 15-20 ಮಿನಿಟ್ಸ್ ಅಷ್ಟರಲ್ಲಿ ನೀವೆಲ್ಲ ರೆಡಿ ಮಾಡ್ಕೊಂಡಿದ್ರೆ ಚೆನ್ನಾಗಿ ಮಾಡಿಬಿಡ್ಬೋದು ಫಾಸ್ಟಾಗಿ. ಸೊ ಈ ರೀತಿ ನನ್ನ ರೀತಿ ಒಂದ್ಸಲಿ ಟ್ರೈ ಮಾಡಿ ನೋಡಿ, ನಾನು ಯಾವ ರೀತಿ ಮಾಡಿದ್ದೀನಿ ದಮ್ ರೋಟ್ ಅಥವಾ ಕಾಶಿ ಹಲ್ವಾ ಅದನ್ನು. ಸೊ ಇದು ನಾನಿಲ್ಲಿ ಕೋವಾನ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಒಂದ್ಸಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೋವಾ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಒಂದ್ಸಲಿ ಮಿಕ್ಸ್ ಮಾಡ್ಕೊಂಡಾದ ತಕ್ಷಣ ನಾವಿಲ್ಲಿ ಲಾಸ್ಟಲ್ಲಿ ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿನ ಹುರಿದಾಕೋಣ. ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ತುಪ್ಪನ ತೊಗೊಂಡಿದ್ದೀನಿ. ಸೊ ದ್ರಾಕ್ಷಿ ಗೋಡಂಬಿ ಏನು ತೊಗೊಂಡಿದ್ನಲ್ಲ ಅದನ್ನು ಕಾದಿರೋ ಅಂಥ ತುಪ್ಪದೊಳಗಡೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಸೊ ದ್ರಾಕ್ಷಿ ಗೋಡಂಬಿ ಎಲ್ಲ ಚೆನ್ನಾಗಿ ಹುರಿದಿದ್ದಾದ ನಂತರ ನಾನಿಲ್ಲಿ ಸ್ಟೌವ್ನ ಆಫ್ ಮಾಡ್ತಾ ಇದ್ದೀನಿ. ಸೊ ದ್ರಾಕ್ಷಿ ಗೋಡಂಬಿ ನಾವೇನು ಹುರಿದಿಟ್ಕೊಂಡಿದ್ವಲ್ಲ, ನಾವಿಲ್ಲಿ ಕೋವಾ ಎಲ್ಲ ಹಾಕಿ ನಾವು ರೆಡಿ ಮಾಡಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ದಮ್ ರೋಟು, ಅದರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನ. ಸೊ ಹಾಗೆ ನಾನು ಕುಟ್ಟಿ ಪುಡಿ ಮಾಡಿದಂಥ 4ರಿಂದ 5 ಏಲಕ್ಕಿನ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ, ಅದನ್ನು ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡ್ರೆ ಕಾಶಿ ಹಲ್ವಾ ರೆಡಿ ಆಗಿರುತ್ತೆ, ಅಥವಾ ಏನು ಹೇಳ್ತಾರೆ ದಮ್ ರೋಟ್ ಅಂತ, ಅದು ರೆಡಿ ಆಗಿರುತ್ತೆ. ಸೊ ತುಂಬ ಈಸಿ, ನೀವು ಒಂದ್ಸಲಿ ಮಾಡಿಕೊಂಡು ಹೇಗೆ ಬಂತು ಅಂತ ಕಮೆಂಟಲ್ಲಿ ನನಗೆ ತಿಳಿಸಿ. ಸೊ ಇಷ್ಟೇ ದಮ್ ರೋಟ್ ರೆಡಿ ಆಗಿದೆ. ಸೊ ಇವಾಗ ಟೇಸ್ಟ್ ನೋಡೋಣ ಹೇಗಿದೆ ಅಂತ. ಸೊ ಕಾಶಿ ಹಲ್ವಾ ಅಥವಾ ದಮ್ ರೋಟ್ ರೆಡಿ ಆಗಿದೆ. ಸೊ ಟೇಸ್ಟ್ ಮಾಡಿ ನೋಡೋಣ. ಸೊ ಸ್ವಲ್ಪ ಬಿಸಿ ಇದೆ, ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಸೊ ಈ ರೀತಿ ಸಕ್ಕರೆ ನಾವೇನು ಹಾಕ್ತೀವಿ, ಸಕ್ಕರೆ ಕರ್ಗಿರೋ ನೀರಲ್ಲೇ ಬೂದ್ಗುಂಬಳಕಾಯಿ ತುರಿ ಬೆಂದರೆ ನಾವು ತಿನ್ನಬೇಕಾದ್ರೆ ಅದು ತುರಿ ನಮಗೆ ಗೊತ್ತಾಗುತ್ತೆ, ತಿನ್ನಬೇಕಾದ್ರೆ ತುರಿ ಸಿಗ್ತಾ ಇರೋದು. ಅಥವಾ ನೀವೇನಾದರೂ ಬೂದುಗುಂಬಳಕಾಯಿ ರಸದಲ್ಲಿ ಬೂದುಗುಂಬಳಕಾಯ್ದು ತುರಿನ ನೀವು ಬೇಯಿಸ್ಕೊಂಡು ಮಾಡಿದ್ರೆ ಇಷ್ಟೊಂದು ನಿಮಗೆ ಸಿಗೋದಿಲ್ಲ, ಫೀಲ್ ಆಗಲ್ಲ. ಸೊ ಅದೇನಾಗಿರುತ್ತೆ, ಮೆತ್ತ ಮೆತ್ತಗಿರುತ್ತೆ. ಸೊ ಹಾಗೆ ನುಂಗ್ದಂಗೆ ಇದ್ಬಿಡುತ್ತೆ. ಸೊ ಸಕ್ಕರೆನಲ್ಲಿ ನೀವು ಸಕ್ಕರೆ ನೀರು ಕರ್ಗದ ಮೇಲೆ ನೀರೇನು ಬರುತ್ತೆ ಅದರಲ್ಲಿ ನೀವು ಕುಂಬಳಕಾಯಿ ತುರಿನ ಬೇಯಿಸ್ಕೊಂಡು ಈ ರೀತಿ ಮಾಡಿದ್ರೆ ಸೊ ತಿನ್ನಬೇಕಾದ್ರೂ ನಿಮಗೆ ಕುಂಬಳಕಾಯಿ ತುರಿ ನಿಮಗೆ ಫೀಲ್ ಆಗುತ್ತೆ ತಿನ್ನಬೇಕಾದ್ರೆ. ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ. ಸೊ ನೋಡಿದ್ರಲ್ಲ ಬೂದುಗುಂಬಳಕಾಯ್ದು ಹಲ್ವಾ ಅಥವಾ ದಮ್ರೋಟ್ ಅಂತ ಹೇಳ್ತಾರೆ, ಹಾಗೆ ಕಾಶಿ ಹಲ್ವಾ ಅಂತ ಹೇಳ್ತಾರೆ. ಸೊ ಹೇಗೆ ಮಾಡೋದು ಅಂತ ನೋಡಿಕೊಂಡ್ರೆ ಈ ರೀತಿ ಒಂದು ಮೆಥಡಲ್ಲಿ ಮಾಡಿ ನೋಡಿ, ಹೇಗಿದೆ ಹೇಗೆ ಬಂತು ಅಂತ ಕಮೆಂಟಲ್ಲಿ ನನಗೆ ತಿಳಿಸಿ. ಸೊ ಇಷ್ಟೇ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.